ಇಂದು ನವರಾತ್ರಿಯ ಒಂಬತ್ತನೇ ದಿನ ನಾವು ಸಿದ್ಧಿದಾತ್ರಿಯನ್ನು ಪೂಜಿಸಬೇಕು. ಈ ದಿನ ಪಾಲಿಸಬೇಕಾದ ಬಣ್ಣ, ನೈವೇದ್ಯ, ಪುಷ್ಪ, ಮಂತ್ರ ಯಾವುದೆಂದು ತಿಳಿಯೋಣ ಬನ್ನಿ. ಒಂಬತ್ತನೇ ಅವತಾರದ ಸಿದ್ಧಿದಾತ್ರಿಯ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ಮೂಲಕ ನವರಾತ್ರಿ ಕೊನೆಗೊಳ್ಳುತ್ತದೆ. ನವದುರ್ಗೆಯರಲ್ಲಿ ತಾಯಿ ಸಿದ್ಧಿದಾತ್ರಿಯು ಕೊನೆಯವಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಿದ್ಧಿದಾತ್ರಿ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ. ಜೊತೆಗೆ ಖ್ಯಾತಿ, ಶಕ್ತಿ ಹಾಗೂ ಸಂಪತ್ತನ್ನು ಸಹ ನೀಡುತ್ತಾಳೆ. ಧರ್ಮಗ್ರಂಥಗಳಲ್ಲಿ ಸಿದ್ಧಿದಾತ್ರಿಯನ್ನು ಯಶಸ್ಸು ಮತ್ತು ಮೋಕ್ಷದ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಸಿದ್ಧಿದಾತ್ರಿಯಲ್ಲಿ ಎಂಟು ಸಿದ್ಧಿಗಳು ಇದೆ. ಅವು ಅನಿಮ, ಮಹಿಮ, ಸಾಧನೆ, ಪ್ರಾಕಾಮ್ಯ, ಗರಿಮ, ಲಘುಮ, ಈಶಿತ್ವ ಮತ್ತು ವಶಿತ್ವ ಎಂಬ ಎಂಟು ಸಿದ್ಧಿಗಳಿವೆ. ತಾಯಿ ಸಿದ್ಧಿದಾತ್ರಿಯು ಸಾಕ್ಷಾತ್ ಮಹಾಲಕ್ಷ್ಮಿಯ ದೇವಿಯಂತೆ ಕಮಲದ ಮೇಲೆ ಕುಳಿತಿರುತ್ತಾಳೆ. ದೇವಿಯ ರೂಪವನ್ನು ಹೇಳುವುದಾದರೆ ಸಿದ್ಧಿದಾತ್ರಿಗೆ ನಾಲ್ಕು ಕೈಗಳಿವೆ. ತನ್ನ ಕೈಯಲ್ಲಿ ಶಂಖ, ಗದೆ, ಕಮಲದ ಹೂ ಹಾಗೂ ಚಕ್ರವನ್ನು ಹಿಡಿದಿರುತ್ತಾಳೆ. ಸಿದ್ಧಿದಾತ್ರಿಯನ್ನು ತಾಯಿ ಸರಸ್ವತಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ತಾಯಿ ಸಿದ್ಧಿದಾತ್ರಿ ಈ ಎಲ್ಲ ಸಿದ್ಧಿಗಳನ್ನು ಭಕ್ತರಿಗೆ ನೀಡುತ್ತಾಳೆ. ಸಿದ್ಧಿದಾತ್ರಿಯು ತ್ರಿಮೂರ್ತಿಗಳಾಗಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ಜ್ಞಾನ ಹಾಗೂ ಪರಿಪೂರ್ಣತೆ ನೀಡಿದಳು ಎಂದು ಹೇಳಲಾಗುತ್ತದೆ. ಈ ದಿನ ಸಿದ್ಧಿದಾತ್ರಿಯನ್ನು ಪೂಜಿಸುವುದರಿಂದ ಭಕ್ತರು ಮೋಕ್ಷವನ್ನು ಪಡೆಯುತ್ತಾರೆ, ಎಲ್ಲ ದುಃಖಗಳು ಕೊನೆಗೊಳ್ಳುತ್ತದೆ ಎಂದು ನಂಬಲಾಗುತ್ತದೆ. ಅಲ್ಲದೆ ಈ ದಿನದಂದು ಅನೇಕ ಸ್ಥಳಗಳಲ್ಲಿ ಕನ್ಯಾ ಪೂಜೆಯನ್ನು ಮಾಡುವ ಸಂಪ್ರದಾಯವಿದೆ. ಅಲ್ಲಿ ಒಂಬತ್ತು ಹೆಣ್ಣು ಮಕ್ಕಳನ್ನು ದೇವತೆಗಳೆಂದು ಪರಿಗಣಿಸಿ ಪ್ರಸಾದವನ್ನು ನೀಡಿ ಪೂಜಿಸಿ ಅವರ ಪಾದಗಳನ್ನು ಮುಟ್ಟಿ ಆಶೀರ್ವಾದವನ್ನು ಪಡೆಯಲಾಗುತ್ತದೆ. ಕೇತು ಗ್ರಹವನ್ನು ನಿಯಂತ್ರಿಸುವ ಸಿದ್ಧಿದಾತ್ರಿ ದೇವಿಯು ತನ್ನ ಭಕ್ತರಿಗೆ ಕೇತುಗ್ರಹದ ಎಲ್ಲ ದೋಷಗಳನ್ನು ದೂರ ಮಾಡಿ ಅನುಗ್ರಹಿಸುತ್ತಾಳೆ. ಈ ದಿನ ಪೂಜಿಸುವ ಮುಹೂರ್ತ ನೋಡೋಣ ಬನ್ನಿ. ಅಭಿಜಿತ್ ಮುಹೂರ್ತ ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ಮೂವತ್ತ್ಮೂರು, ಸಂಜೆ ಆರು ಹತ್ತರಿಂದ ಏಳು ಇಪ್ಪತ್ತೆರಡು. ಬಣ್ಣ ಗುಲಾಬಿ ಬಣ್ಣ, ಹೂ ಕೆಂಪು, ಬಿಳಿ, ಹಳದಿ ಪುಷ್ಪಗಳಿಂದ ಪೂಜಿಸಬಹುದು. ನೈವೇದ್ಯ ಎಳ್ಳಿನಿಂದ ಮಾಡಿದ ಪದಾರ್ಥಗಳು. ಮಂತ್ರ ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ. ಸಿದ್ಧಿದಾತ್ರಿ ದೇವಿಯು ಸಾಕ್ಷಾತ್ ಮಹಾಲಕ್ಷ್ಮಿಯ ದೇವಿಯ ಸ್ವರೂಪ. ಆದುದರಿಂದ ಸಕಲ ಸಿದ್ಧಿಗಳನ್ನು ಅಷ್ಟೇ ಅಲ್ಲದೆ ಹಣ, ಐಶ್ವರ್ಯ, ನೆಮ್ಮದಿಯನ್ನು ಕೊಟ್ಟು ವರ್ಷ ಪೂರ್ತಿ ಈ ದೇವಿ ನಮ್ಮನ್ನು ರಕ್ಷಿಸುತ್ತಾಳೆ.